Sanjevani.
ತುಂಬ ಖುಷಿ ಆಯ್ತು, ತುಂಬ ಖುಷಿ ಆಯ್ತು. ರಘು ಸರ್ ಜೊತೆಗೆ ಪ್ರತಿ ಸಲ ಆ್ಯಕ್ಟ್ ಮಾಡ್ಬೇಕಾದ್ರೂ ಖುಷಿ ಇರುತ್ತೆ. ಅವ್ರ ಪಕ್ಕದಲ್ಲಿದ್ದಾರೆ ಅಂತ ಹೇಳ್ತಾ ಇಲ್ಲ. ನೀವು ಯಾರೋ ಒಬ್ಬ ವ್ಯಕ್ತಿನ ನೀವು ಕಾಲೇಜಲ್ಲಿ ಇದ್ದಾಗ ನೋಡ್ತೀರಾ, ಅವ್ರ ಜೊತೆಗೆ ಆ್ಯಕ್ಟ್ ಅವ್ರನ್ನ ಇಮಿಟೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ಅವ್ರ ವರ್ಕಿಂದ ಇನ್ಸ್ಪೈರ್ ಆಗ್ತೀರಾ. ಅಂಥವ್ರ ಜೊತೆಗೆ ನೀವು ಸ್ಕ್ರೀನ್ ಶೇರ್ ಮಾಡೋದು ಅದು ಫಾರ್ಚುನೇಟ್ ಅಲ್ಲ. ನಾನು thanks ಹೇಳ್ಬೇಕು ಸರ್. ನಾನು ಆ್ಯಕ್ಚುಲಿ ಅವ್ರನ್ನ ನಾಟಕದಲ್ಲೂ ನೋಡಿದ್ದೀನಿ. ನಾನು ತುಂಬ ಚಿಕ್ಕವನು, ಅವರು ನಮ್ಮೂರಿಗೆ ಬಂದಾಗ ಅಲ್ಲೂ ನೋಡಿದ್ದೀನಿ. ಅವಾಗಲೂ ಇನ್ಸ್ಪೈರ್ ಆಯಿತು. ಪದೇ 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 ಒಂದು ಪಾತ್ರ ಅಲ್ಲ, ಹತ್ತಾರು ಪಾತ್ರಗಳನ್ನು ನೋಡಿ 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 ನಾನು ಇಮಿಟೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ.
ಇವ್ರ ತಂದೆಯವರು ನಾನು ತುಂಬಾ ಫ್ರೆಂಡು. ಹಂಗಾಗಿ ನಾವು ಇವ್ರಿಗೆ ನಮ್ಮನ್ನು ಕರೆಸಿದ್ರು ಇವ್ರಿಗೆ. ಹಂಗಾಗಿ ನನಗೆ ಇವ್ರ ತಂದೆಯವರು ನಮಗೆ ಕ್ಯಾಂಪ್ ಮಾಡಿ ಊಟ ಮಾಡಿಸಿ ಎಲ್ಲ ಮಾಡಿಸಿ, ನಾವು ಹೋದ ತಕ್ಷಣ ಇವ್ರ ಊರಿಗೆ ಹೋದಾಗ ನಮ್ಗೊಂದು ನೆನಪಿದೆ ನಮಗೆ. ಅದೇನಾಯ್ತು ಅಂತಂದ್ರೆ, ನಮ್ಗೆ ನಮ್ಮ ರೈಸ್ ತಿಂದ್ಬಿಟ್ಟು ಈ ಮೆಣಸಿನ್ಕಾಯಿ ಬಜ್ಜಿ ಇವ್ರು ಊಟ ತಿಂದಿರ್ಲಿಲ್ಲ, ಎಲ್ಲರಿಗೂ ಭೀತಿ ಆಗ್ಬಿಡ್ತು. ಅದ್ರ ಅಪ್ಪನ ಹೇಳ್ದ, ತಿನ್ಬೇಡ್ರಿ ಮೆಣಸಿನ್ಕಾಯಿ ಬಜ್ಜಿ ತಿನ್ರಿ, ಆ ಸೋಸ್ನ ಮಂಡಕ್ಕಿ ತಿನ್ರಿ, ಏನಾಗಲ್ಲ ಅಂತ. ತಿಂದ್ಮೇಲೆ ಏನೋ ಸರಿ ಹೋಗ್ಬಿಡ್ತು.
ಸರ್, ಶಾಕಾಹಾರಿನಲ್ಲಿ ನಿಮ್ಮ ಜುಗಲ್ಬಂದಿ ನೋಡಿದೆ ಸರ್. ಇದು ಇಲ್ಲೂ ಕೂಡ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಮಾಡೋ ತರ ಇದೆ.
ಇಂಪ್ಯಾಕ್ಟ್ ಇದೆ. ಅದೊಂಥರ ಹೇಳಿದ್ವಲ್ಲ, ಸಿಟ್ ಮಾಡ್ಕೊಂಡು ಸಿಟ್ ಮಾಡ್ಕೊಂಡು ಹಂಗೆ ಲವ್ ಮಾಡ್ಕೊಂಡ್ಬಿಡ್ತೀವಿ, ಆ ಥರದೊಂದು ಪಾತ್ರ. ಅಂದ್ರೆ ನಿಮ್ಗೆ ಆಸೆ ಬೇರೆ ದುರಾಸೆ ಬೇರೆ ಬೇರೆ ಅಲ್ವಾ? ದುರಾಸೆಗೆ ಎಲ್ಲರೂ ಒಂದಾಗ್ಬಿಡ್ತಾರೆ. ಅದು ಕೊನೆ ದಕ್ಕುತ್ತಾ ದಕ್ಕಲ್ವ ಅನ್ನೋದೇ ಒಂದು ಇದು. ಆಸೆ ಅಂದ್ರೆ ಒಳಗಿಟ್ಕೊಂಡಿರ್ತೀವಿ, ದುರಾಸೆ ಬೇರೆ ಅಲ್ವಾ?
ಆಮೇಲೆ ಪದೇ ಪದೇ ಶಾಕಾಹಾರಿ ಮಾಡೋಕ್ಕಾಗಲ್ವ ಅಂತ.
ಸರ್, ದೇಶಪಾಂಡೆ ಸರ್, ನೀವು ಸಿನಿಮಾದಲ್ಲಿ ತುಂಬಾ ಪೀಕಲ್ಲಿ ಇದ್ದೀರಿ ಈಗ. ಒಳ್ಳೊಳ್ಳೆ ಪಾತ್ರಗಳು ಮಾಡ್ತಾ ಇದ್ರಿ. ಆ ಪಾತ್ರಗಳು ಹೆಂಗಿರುತ್ತೆ ಅಂದ್ರೆ, ಸಿನಿಮಾದ ಹೋಗುವಾಗ ಒಂದು ಟ್ವಿಸ್ಟ್ ಟರ್ನ್ಸ್ ಗಳು ಇರುತ್ತೆ. ಹಾಗಾಗಿ ಈಗ ಸಡನ್ ವೆಬ್ ಸೀರೀಸ್ ಟರ್ನ್ ಹೊಡೆದಂಗಿದೆ ಅನ್ಸ್ತಿದೆ. ಹೇಗೆ ಇದೆಲ್ಲ ಸಾಧ್ಯ ಆಗ್ತಾ ಹೋಗುತ್ತೆ ಅಂತ? ಸಿನಿಮಾ ಮತ್ತೆ ಎರಡು.
ಇಲ್ಲ, ನೀವು ಬೇರೆ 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 ಭಾಷೆ ವೆಬ್ ಸೀರೀಸ್ ನೋಡಿದಾಗ ನೀವು ಈ ಥರದ್ರಲ್ಲಿ ಒಂದು ತೊಡಗಿಸ್ಕೋಬೇಕು ಅನ್ನೋ ಆಸೆ ಇರುತ್ತಲ್ಲ. ನಿಮ್ಗೆ ಅವಕಾಶ ಬಂದಾಗ ಅದು PRK ಅಂತ ಸಂಸ್ಥೆ ನಿಮ್ಗೆ ಬಂದು ಅವಕಾಶ ಕೊಡ್ತಾ ಇದೆ. ರಘು ಸರ್ ಥರದ ಆ್ಯಕ್ಟರು, ಪ್ರವೀಣ್, ಪ್ರಶಾಂತ್ ಸಿದ್ದಿ ಆ ಥರದ ಆ್ಯಕ್ಟರ್ಗಳಲ್ಲಿ ಇದ್ದಾರೆ ಅಂದ್ರೆ ನೀವು ಭಾಗಿಯಾಗೋಣ ಅಂತ ಅನ್ಸುತ್ತೆ. ಖುಷಿ ಇದೆ, ತುಂಬ ತುಂಬ ಖುಷಿ.
ಇಲ್ಲ, ಕತೆ ಹಂಗೆ ಇದೆ, ಕತೆ ಹಂಗೆ ಇದೆ.
ಕಥೆನೂ ಹಂಗೆ ಇದೆ.
ಸಿನಿಮಾಗೂ ಮತ್ತೆ ವೆಬ್ ಸೀರೀಸ್ಗೂ ವ್ಯತ್ಯಾಸ ಸರ್ ಆಕ್ಟ್ ಮಾಡೋ ಸಂದರ್ಭದಲ್ಲಿ?
ಅದು 2 ಗಂಟೆ, ಅದಕ್ಕೊಂದು ಟೈಮ್ದು ಇದಾಗ ಹಿಂಗೆ ಕಂಪ್ರೆಸ್ ಆಗಿರುತ್ತೆ. ಆರ್ಟ್ ಇಲ್ಲ ಎಲಾಬ್ರೇಟ್ ಆಗುತ್ತೆ, ಇಲ್ಲ ಹಿಂಗೆ ಕಂಪ್ರೆಸ್ ಆಗುತ್ತೆ. ಹಾಗೆ ಯಾವ್ದೋ ಒಂದು 100-200 ಅಡಿ ಮರನ ಒಂದಿಷ್ಟು ಪೇಪರ್ ಅದೇ ತರ ಬರೀತಾರಲ್ಲ, ನಿಮ್ಗೆ ಅದೇ ಎಮೋಷನಲ್ ಒಂದು ಸಣ್ಣದಾಗ ಒಂದು 9 ತಿಂಗಳು ನಾವು ತೋರ್ಸಕ್ಕಾಗಲ್ವಲ್ಲ. ಬಟ್ ಇಲ್ಲಿ ಟೈಮ್ ಸ್ಪ್ಯಾನ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನಮ್ಗೊಂದು 3 ಅವರ್ ಸಿಗ್ಬೋದು, 4 ಅವರ್ ಸಿಗ್ಬೋದು. ಒಂದು ಸಣ್ಣದಾಗ ಒಂದು ಕ್ಯಾರೆಕ್ಟರ್ ಡೀಟೇಲಿಂಗ್ ಹೋಗ್ತಾರೆ ಅಂತ ಅನ್ಸುತ್ತೆ. ಅವ್ನು ಒಳ್ಳೆ ಒಳ್ಳೆಯವನೇ, ಕೆಟ್ಟವನ್ ಕೆಟ್ಟವನು. ಸಿನಿಮಾದಂಗೆ ಹಂಗಲ್ಲ, ನಾನು ಒಳ್ಳೇನಂದ್ರೆ ಒಳ್ಳೇನಾಗೆ ಇರ್ತೀನಿ.
ಇಲ್ಲ, ಹಂಗಲ್ಲ, ಇದು ನಾಟಕದ ಪಾತ್ರಗಳೇ. ಈ ನಿಮ್ಮ ಹತ್ರ ನಾನು ಒಳ್ಳೆನಿರ್ಬೋದು, ಇವ್ರ ಹತ್ರ ಕೆಟ್ಟವನಾಗಿರ್ಬೋದು, ಇವ್ರ ಹತ್ರ ಒಳ್ಳೆನಾಗಿರ್ತೀನಿ, ಮತ್ತು ಸಂದರ್ಭಕ್ಕೆ ಎಲ್ಲರ ಹತ್ರನೂ ಕೆಟ್ಟವನಾಗ್ಬಿಡ್ಬೋದು. ಈ ಥರದ್ದೊಂದು ಆ ಡಿಫರೆನ್ಶಿಯೇಟು ಅದು ಚಂದ ಅಂತ ಅನಿಸ್ತದೆ.
ಈ ಕಾಂಬಿನೇಷನ್ ಈ ವೆಬ್ ಸೀರೀಸ್ ಬಂದ್ಮೇಲೆ ಸರ್, ಈ ಕಾಂಬಿನೇಷನ್ ಇನ್ನೂ ಬೇರೆ ಬೇರೆ ವೆಬ್ ಸೀರೀಸ್ಗಳು ಎಕ್ಸ್ಪೆಕ್ಟ್ ಮಾಡುವಂತ ಸರ್ ಇದು ಬಂದ್ಮೇಲೆ?
ಅದು ಗೊತ್ತಿಲ್ಲ, ಅದೇ ನೀವು ಪ್ರಮೋಟ್ ಮಾಡ್ಬೇಕಂತ ನಮ್ಮ ಮಾರ್ಕೆಟಿಂಗ್ ನೀವು ಮಾಡ್ಬೇಕು, ZEE5ನವ್ರಿಗೂ ಮತ್ತೆ ಯಾರ್ಯಾರು ಮಾಡ್ತೀರೋ ಅವ್ರಿಗೆಲ್ಲ. ಅದಲ್ಲದೆ ಸಿನಿಮಾ ಕಾಂಬಿನೇಷನ್ಸ್ ನಮ್ಮಿಬ್ರದ್ದು ಮತ್ತೆ ಬರ್ತಾನೆ ಇದೆ. ಮತ್ತೆ ಒಂದಷ್ಟು.
ಸರ್, ನೀವೆಲ್ರಿಗೂ ಅವೈಲಬಲ್ ಇದ್ದೀರಾ ಅಂತ ಇಬ್ರು? Because ಯಾವ ಸಿನಿಮಾದಲ್ಲಿ ನೋಡಿದ್ರು ನೀವಿಬ್ರೇ ಇರ್ತೀರಿ. ತಿಂಗಳಿಗೆ ನಿಮ್ಗೆ ವೀಕ್ ಆಫ್ ಅನ್ನೋದಾದ್ರೂ ಸಿಗ್ತಿದ್ಯಾ ಇಲ್ವಾ, ಹೇಗೆ, ಏನು?
ಇಲ್ಲಪ್ಪ, ನಮ್ಮ ಮನೇಲೆ ಮಲ್ಕತ್ತಿದೀವಿ ಅಷ್ಟೇ, ಅದೊಂದೇ ಖುಷಿ ನಮ್ಗೆ. ಅದಂತೂ ಸತ್ಯ. ರಾತ್ರಿ ಮನೆ ಊಟನೇ. ಈಗ ಔಟ್ಡೋರ್ ಹೋದಾಗ ಸುಮಾರು ಒಂದು 3-4 ತಿಂಗಳಿಂದ ಔಟ್ಡೋರ್ ಆಗಿದೆ. ಈಗ ನಾವು ಉಪ್ಪಿ ಸರ್ದು ಭಾರ್ಗವ, ದಿಮ್ಸೋಲ್ ಅಂತ ಒಂದು ಕುಂದಾಪುರ, ಇವ್ರದ್ದು ಸಿರ್ಸಿ, ಹಂಗಾಗಿ ಪೂರ್ತಿ ಒಂದು 2-3 ತಿಂಗಳಿಂದ ಔಟ್ಡೋರೇ ಸುತ್ತಾ ಇದೀವಿ. ಈ ಸಿರ್ಸಿ ಎಕ್ಸ್ಪೀರಿಯನ್ಸ್ ಅಂತೂ ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್ ನಿಜ.